ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ವೇದಿಕೆ ಸ್ವಾಭಿಮಾನಿ ಬಳಗಕ್ಕೆ.
ಜಯವಾಗಲಿ. ಎಲ್ರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ರಾಜ್ಯದ ರಾಜ್ಯ ಘಟಕದ ವತಿಯಿಂದ ಸುಮಾರು ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜನ ನೂತನ ಪದಾಧಿಕಾರಿಗಳನ್ನು ಈ ದಿನ ನಾವೆಲ್ಲ ಆಯ್ಕೆ ಮಾಡ್ತಾ ಇದ್ದೇವೆ. ಈ ಒಂದು ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ.
ನೂತನವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ನಮ್ಮ ಹಿರಿಯರಾದಂಥ ಕಮಲಾ ಮೇಡಮ್ ಅವ್ರನ್ನ ಜಿಲ್ಲಾ ಗೌರವಾಧ್ಯಕ್ಷರಾಗಿ ಈ ದಿನ ನಾವು ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ನೂತನವಾಗಿ ಮಹಿಳಾ ಘಟಕಕ್ಕೆ ಇವತ್ತು ಮೈತ್ರಿ ರಾಜ್ ಮೇಡಮ್ ಅವ್ರನ್ನು ಕೂಡ ಇವತ್ತು ನಮ್ಮ ಮೈಸೂರು ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಅವ್ರನ್ನೂ ಕೂಡ ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ಕೂಡ ವೇದಿಕೆ ಮೇಲೆ ಬನ್ನಿ ಮೇಡಮ್. ಈ ದಿನ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ರಾಜ್ಯ ಪದಾಧಿಕಾರಿಗಳಾಗಿ ಉಪಾಧ್ಯಕ್ಷರಾಗಿ ಆನಂದ್ ಕುಮಾರ್ ಗೌಡ್ರು ಹಾಗೂ ನೂತನವಾಗಿ ರಾಜ್ಯ ಕಾರ್ಯದರ್ಶಿಯಾಗಿ ವಿನೋದ್ ಕುಮಾರ್ ಅವ್ರನ್ನ ಹಾಗೂ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಹಿರಿಕರಾದಂಥ ಕಮಲಾ ಮೇಡಮ್ ಅವ್ರನ್ನ ಮೈಸೂರು ಜಿಲ್ಲಾ ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಜಿಲ್ಲಾಧ್ಯಕ್ಷರಾಗಿ ಮೈತ್ರಿ ರಾಜ್ ಅವ್ರನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಹಾಗೂ ನಮ್ಮ ಮಂಜುಳಾ ಮೇಡಮ್ ಅವ್ರನ್ನ ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದೀವಿ. ಹಾಗೂ ತಾಲೂಕು ಚಾಮುಂಡೇಶ್ವರಿ ತಾಲೂಕು ಅಧ್ಯಕ್ಷರಾಗಿ ಇವತ್ತು ರವಿ ಪ್ರಸಾದ್ ಅವ್ರನ್ನು ಕೂಡ ಆಯ್ಕೆ ಮಾಡಿ ಇವತ್ತು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇವತ್ತು ರಾಜ್ಯ ಮಟ್ಟಕ್ಕೆ ಹಾಗೂ ಜಿಲ್ಲಾ ಮಟ್ಟಕ್ಕೆ ಇವತ್ತು ರಾಜ್ಯ ಮಟ್ಟದಿಂದ ಎಲ್ಲರನ್ನೂ ಕೂಡ ನಮ್ಮ ಸಿದ್ಧಾಂತನ ಒಪ್ಪಿ ನಮ್ಮ ವೇದಿಕೆಗೆ ಇವತ್ತೆಲ್ಲರೂ ಕೂಡ ಸೇರ್ಪಡೆಯಾಗಿದ್ದಾರೆ. ಮುಂದೆ ಎಲ್ಲರೂ ಕೂಡ ನಮ್ಮ ಜೊತೆ ಹೋರಾಟಕ್ಕೆ ಕೈ ಜೋಡಿಸಿ ನಿಮ್ಮ ಸಿದ್ಧಾಂತ ಏನಿದೆ ಅದೇ ರೀತಿ ನಾವು ಒಪ್ಪಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತು ರಾಜ್ಯ ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಎಲ್ಲರನ್ನೂ ಕೂಡ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಎಲ್ಲರನ್ನೂ ಇವತ್ತು ಆಯ್ಕೆ ಮಾಡಲಾಗಿದೆ. ಸರ್ ಸರ್ ನೂತನ ಪದಾಧಿಕಾರಿಗಳಿಗೆ ಏನಂದ್ರೆ ಇವತ್ತು ಅವರೆಲ್ಲರೂ ಕೂಡ ನಮ್ಮ ಸಿದ್ಧಾಂತನ ಒಪ್ಪಿ ಬಂದಿರೋದ್ರಿಂದ ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅಲ್ಲಿ ಹೋರಾಟ ಮಾಡಿ, ಯಾವುದೂ ಹೋರಾಟನೂ ಕೂಡ ನ್ಯಾಯಯುತವಾಗಿ ಇರಲಿ, ಕಾನೂನನ್ನ ಮೀರಿ ಎಲ್ಲೂ ಕೂಡ ಹೋರಾಟ ಮಾಡೋದು ಬೇಡ. ಯಾಕೆಂದ್ರೆ ಇವತ್ತು ಕಾನೂನು ಮೀರಿ ಹೋರಾಟ ಮಾಡಿದ್ರೆ ಇವತ್ತೆಲ್ಲ ಒಂದ್ ಕಡೆ ನಮ್ಮನ್ನು ಕುಗ್ಗಿಸೋಂಥ ಒಂದು ಪರಿಸ್ಥಿತಿ ಇರುತ್ತೆ. ಆದ್ರಿಂದ ಇವತ್ತು ನಾವು ಕಾನೂನಲ್ಲಿ ಏನ್ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಬೇಕು ಅಂತ ಹೇಳಿ ಅವರೆಲ್ಲರಿಗೂ ಕೂಡ ಒಂದು ಸಲಹೆ ಕೊಟ್ಟು ಇವತ್ತು ನಮ್ಮ ವೇದಿಕೆಗೆ ಸೇರ್ಪಡೆಯಾಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೈತ್ರಿ ರಾಜ್. ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಇವತ್ತು ನನ್ನ ಜಿಲ್ಲಾಧ್ಯಕ್ಷೆಯಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಲಿಂಗರಾಜು ಸರ್ ಅವರಿಗೆ ಹಾಗೂ ವಕೀಲರಿಗೆ, ಗೌರವಾಧ್ಯಕ್ಷರಿಗೆ ಮತ್ತು ರಾಜ್ಯಾಧ್ಯಕ್ಷರಿಗೆ ನಾನು ತುಂಬಾ ಥ್ಯಾಂಕ್ಸ್ನ ಹೇಳ್ತೀನಿ. ಇದೊಂದು ಬಣ ಏನಿದೆ, ನಾವು ನೆಲ, ಸಂಸ್ಕೃತಿ, ಜಲ, ನಾಡು, ನುಡಿ ಇದನ್ನ ಚೌಕಟ್ಟಿನ ಒಳಗಡೆ ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು ಅಂತಂತ ಹೇಳಿ ಒಂದು ಒಂದು ಅಂಶನ ಕೈಗೆ ತಗೊಂಡಿದ್ದೀವಿ. ಇದಕ್ಕೆ ಭದ್ರಾಗಿ ನಾನು ನಡಿಬೇಕು, ನಡಿತೀನಿ. ನನ್ನನ್ನ ನಂಬಿ ಕೊಟ್ಟಿರುವಂತ ಈ ಜವಾಬ್ದಾರಿಯನ್ನ ನಾನು ಖಂಡಿತವಾಗಿ ಉಳಿಸ್ಕೊಳ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್, ನಾವು ಇದಕ್ಕೆ ಬರ್ಬೇಕು ಅಂತಂದ್ರೆ ಎಲ್ಲದಕ್ಕೂ ದಿಟ್ಟವಾಗಿ ನಿರ್ಧಾರ ತಗೊಂಡೇ ಬರ್ತೀವಿ. ಮೇಲಾಗಿ ನಾನು ಉದ್ಯಮಿ ಕೂಡ ಆಗಿರೋದ್ರಿಂದ ನಾನು ಇದನ್ನ ಈ ತರ ಕಲ್ಲು ಮುಳ್ಳು ದಾಟಿ ಬಂದಿದ್ದೀನಿ. ಇನ್ ಮುಂದಕ್ಕೂ ಇನ್ನೂ ಹೆಚ್ಚೆಚ್ಚು ಬಂದಾಗ ಅದನ್ನು ದಾಟಿ ಕೂಡ ಬರ್ತೀನಿ ಸರ್. ಸರ್, ಯಾವುದೇ ರೀತಿಯ ಹೋರಾಟ, ಸಮಯದ ಯಾವುದೇ ಕೊರತೆ ಬಂದ್ರೂ ಕೂಡ ಇದಕ್ಕೋಸ್ಕರ ನಾನು ನಿಲ್ತೀನಿ. ನನ್ನ ಶಕ್ತಿಯನ್ನ ಇಲ್ಲಿಗೆ ವ್ಯಯ ಮಾಡಕ್ಕೆ ನನಗೆ ತುಂಬಾ ಖುಷಿ ಇದೆ ಅಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಂದೇಶ ಅಂತಂದ್ರೆ ಸರ್, ಇಲ್ಲಿ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಎಲ್ಲ ಸಮ ಸಮಾನತೆಯನ್ನ ಕಾಣ್ತಾ ಇದೀವಿ. ಎಲ್ಲದಕ್ಕೂ ಸಮಾನತೆ ಬೇಕು ಅಂತ ಹೇಳ್ತೀವಿ. ಸೊ ಮನೆ ಯಾವಾಗ್ಲೂ ಇದ್ದಿದ್ದೇನೆ, ಸಂಸಾರಕ್ಕೆ ಎಷ್ಟು ಒತ್ತು ಕೊಡ್ಬೇಕು ಅದನ್ನು ಕೊಟ್ಟು ಹೊರಗಡೆನೂ ಕೂಡ ನಾವು ಗುರುತಿಸ್ಕೋಬೇಕು ಅಂತಂತ ಹೇಳಿದ್ರೆ ಒಂದು ನೇರವಾಗಿ ದಿಟ್ಟವಾಗಿ ಇರ್ಬೇಕಂತ ಹೇಳಿ ನನ್ನ ಅಭಿಪ್ರಾಯ.